ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ನಾವು ಮನೆಯಲ್ಲಿ ಒಂದು ಜಿರಳೆ ಸಿಕ್ಕಿದ್ರೂ ಸಾಕು, ಅದನ್ನು ಸಾಯಿಸ್ಬಿಡ್ತೀವಿ. ಆದರೆ ನಾವು ಸಾಯಿಸೋದೇ ಬೇಡ, ಈ ಒಂದು ರೆಮಿಡಿ ಮಾಡಿದ್ರೆ ಸಾಕು, ಅವೇ ಮನೆ ಬಿಟ್ಟು ಓಡೋಗ್ಬಿಡ್ತವೆ. ಮನೆಯಲ್ಲಿ ಕ್ಲೋಸಿಂಗ್ ಪಾರ್ಟ್ ಎಲ್ಲೆಲ್ಲಿರುತ್ತೆ ಅದಾಗಿದ್ದಾದಮೇಲೆ ಕಿಚನಲ್ಲಿ ಮೇಯ್ನ್ ಜಾಸ್ತಿ ನಮಗೆ ಜಿರಳೆಗಳು ಕಾಣಿಸ್ಕೊಳ್ಳೋದು. ಇದು ಎರಡೂ ಕಡೆಯೂ ನಾವು ಸಿಂಪಲ್ಲಾಗಿ ಈ ಒಂದು ರೆಮಿಡಿ ಮಾಡಿದ್ರೆ ಸಾಕು, ಅವೇ ಓಡೋಗ್ಬಿಡ್ತವೆ. ನೋಡಿ, ಇದಕ್ಕೆ ಸಿಂಪಲ್ಲಾಗಿ ಯಾವ ರೀತಿ ಮನೆಯಲ್ಲಿ ಮಾಡ್ಕೊಬೋದು ಅಂದರೆ, ಕೇವಲ 1 ರೂಪಾಯಿಂದು ಶಾಂಪು ಇದ್ದರೆ ಸಾಕು. ಇಲ್ಲಿ ನಾನು ನಿಮ್ಮ ಮನೆಯಲ್ಲಿ ಯಾವುದು ನೀವು ಯೂಸ್ ಮಾಡ್ತೀರಾ ಅದೇ ಶಾಂಪೂನ ನೀವು ಯೂಸ್ ಮಾಡ್ಕೊಳ್ಳಿ. ನಾನು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ಫುಲ್ಲು ನೋಡಿ ಈ ರೀತಿ ಒಂದು ಬೌಲಿಗೆ ಹಾಕ್ಕೊಬೇಕು. ಈ ರೀತಿ ಆಗಿದಾದಮೇಲೆ ನೋಡಿ, ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅರ್ಧ ನಿಂಬೆಹಣ್ಣು ಸಾಕು. ಈ ಹುಳಿ ಸ್ಮೆಲ್ಲಿಗೂ ಕೂಡ ಜಿರಳೆಗಳಿಗೆ ಆಗೋದಿಲ್ಲ. ಇದನ್ನು ಇಲ್ಲಿ ಅರ್ಧ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಫುಲ್ಲು ಒಂದು ಮುಳುಗೋ ಅಷ್ಟು ನೀರು ತೊಗೊಂಡಿದ್ದೀನಿ ನಾನು. ಎಷ್ಟು ಬೇಕೋ ನೋಡಿಕೊಂಡು ನೀವು, ಜಾಸ್ತಿ ಜಿರಳೆ ಇತ್ತು ಅಥವಾ ನಿಮ್ಮ ಮನೆಯಲ್ಲಿ ಜಾಸ್ತಿ ಸ್ಪ್ರೇ ಮಾಡಬೇಕು ಇದನ್ನು ಹೊರಗಡೆ ಎಲ್ಲ ಅಂತ ಹೇಳಿದ್ರೆ ಜಾಸ್ತಿ ಮಾಡ್ಕೊಳ್ಳಿ ನೀವು. ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಆಗಬೇಕು. ಇದಾಗಿದ್ದಾದಮೇಲೆ ಇಲ್ಲಿ ಸಣ್ಣ ಸಣ್ಣ ಕಾಟನ್ಗಳು ತೊಗೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನೀವು ಡಿಪ್ ಮಾಡಿಬಿಟ್ಟು ಈ ರೀತಿ ನೋಡಿ, ಎಷ್ಟು ಬೇಕೋ ನಿಮಗೆ ನೋಡಿಕೊಂಡು, ಏಕೆಂದರೆ ಇದು ಕ್ಲೋಸಿಂಗ್ ಪಾರ್ಟ್ ಎಲ್ಲೆಲ್ಲಿರುತ್ತೆ ಅದರೊಳಗಡೆ ಇಡೋದಕ್ಕೆ ನಿಮಗೆ ಈ ರೀತಿ ಮಾಡಿಕೊಂಡ್ರೆ ಸಾಕು. ಮಿಕ್ಕಿದ್ದನ್ನು ನಾವು ಒಂದು ಸ್ಪ್ರೇ ಬಾಟಲ್ನ ತೊಗೊಂಡು ಅದರೊಳಗಡೆ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಕಾಟನ್ ಡಿಪ್ಪನ್ನು ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಕ್ಲೋಸಿಂಗ್ ಪಾರ್ಟು ಜಾಸ್ತಿ ಇದೆ ಅಂತ ಹೇಳಿದ್ರೆ, ಇಲ್ಲಾಂದರೆ ಸ್ಪ್ರೇ ಮಾಡೋದೇ ಜಾಸ್ತಿ ಇದೆ ಅಂದರೆ ನೋಡಿ ಈ ರೀತಿಯಾಗಿ ನೀವು ಒಂದು ಸ್ಪ್ರೇ ಬಾಟಲ್ನ ತೊಗೊಂಡು ಇದರೊಳಗಡೆ ಹಾಕ್ಕೊಂಡು ನೀವು ನಿಮಗೆ ಎಲ್ಲೆಲ್ಲಿ ಜಿರಳೆಗಳು ಓಡಾಡುತ್ತೆ, ಮನೆ ಒಳಗಡೆ ಆಗ್ಬೋದು, ಮನೆ ಹೊರಗಡೆ ಆಗ್ಬೋದು, ಇದನ್ನು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಇಲಿಗಳು ಕೂಡ ನಿಮಗೆ ಮನೆ ಹತ್ರ ಬರೋದಿಲ್ಲ. ನೋಡ್ತಿದ್ದೀರಿ ಅಲ್ವಾ, ಈ ರೀತಿಯಾಗಿ ನೀಟಾಗಿ ನೀವು ನೈಟಲ್ಲಿ ಸ್ಪ್ರೇ ಮಾಡ್ಕೊಂಬಿಟ್ರಿ ಎಲ್ಲೆಲ್ಲಿ ಜಿರಳೆ ಓಡಾಡ್ತವೆ ಅಂತ ಹೇಳಿದ್ರೆ ನಿಮಗೆ ಜಿರಳೆಗಳು ಬರೋದಿಲ್ಲ. ಇದು ನೀವು ನೋಡಿ, ಇದು ಕ್ಲೋಸಿಂಗ್ ಪಾರ್ಟ್ ಆಗ್ಬೋದು, ಈ ಥರ ಕಾಟ್ ಕೆಳಗಡೆ, ಬೆಡ್ ಇದ್ರ ಕೆಳಗಡೆ ಎಲ್ಲ ನೋಡಿ, ಇಲ್ಲಿ TV stand ಕೆಳಗಡೆ, ವಾಷಿಂಗ್ ಮಿಷಿನ್ ಹತ್ರ ನಿಮಗೆ ಎಲ್ಲೆಲ್ಲಿ ಜಿರಳೆಗಳು ಓಡಾಡ್ತಿರ್ತವೆ ಎಲ್ಲೆಲ್ಲಿ ಅಂತ ಗೊತ್ತಿರುತ್ತೆ ಅಲ್ವಾ, ಕಿಚನಲ್ಲಾಗ್ಬೋದು, ಈ ರೀತಿಯಾಗಿ ನೀವು ಇಟ್ಕೊಬೋದು. ಇದೆಲ್ಲ ನೀವು ಕ್ಲೋಸಿಂಗ್ ಪಾರ್ಟಿಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಜಿರಳೆಗಳು ನಿಮಗೆ ಒಂದು 2 ಅವರ್ 3 ಅವರಿಗೆ ಓಡೋಗ್ಬಿಡ್ತವೆ ಆ ಸ್ಮೆಲ್ಲಿಗೆ. ಇದು ಬಂದು ಫಸ್ಟ್ನೇ ರೆಮಿಡಿ. ನಿಮಗೆ ಎರಡನೇ ರೆಮಿಡಿ ಏನಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದು ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ನೋಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಕಿಚನಲ್ಲಿ ನೀವು ಎಲ್ಲೆಲ್ಲಿ ಜಿರಳೆಗಳು ಓಡಾಡ್ತಿರ್ತವೆ ಅಂತ ಅನಿಸುತ್ತೆ, ಸೆಲ್ಫ್ ಮೇಲೆ ಆಗ್ಬೋದು, ಸಿಂಕ್ ಕೆಳಗಡೆ ಆಗ್ಬೋದು, ಇದನ್ನು ಹರಡ್ಕೊಂಬಿಟ್ರೆ ಸಾಕು, ನಿಮಗೆ ಜಿರಳೆಗಳು ಕಂಟ್ರೋಲ್ ಆಗ್ತವೆ, ಬರೋದಿಲ್ಲ ನಿಮಗೆ. ಈ ಎರಡು ರೆಮಿಡಿನಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು, ಯಾವ ಟಿಪ್ಸ್ ಇಷ್ಟ ಆಯಿತು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನಿಮ್ಮ ಮನೆಯಿಂದ ಜಿರಳೆಗಳನ್ನ ಪಟ್ ಅಂತ ಓಡಿಸಿ. ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ವೀಡಿಯೋನ ಹಾಗೆ ಶೇರ್ ಮಾಡಿ. Thank you.